Joida ರಾಮನಗರ ಪೊಲೀಸ್ ಠಾಣೆ ಎದುರು ಆತ್ಮಹತ್ಯೆಗೆ ಯತ್ನಿಸಿದ ಭಾಸ್ಕರ್ ಸಾವಿನ ಸುದ್ದಿ ತಿಳಿದು ರಾಮನಗರದಲ್ಲಿ ಸಾರ್ವಜನಿಕರಿಂದ ಪ್ರತಿಭಟನೆ.
ಆ ಪೊಲೀಸ್ ಇಲಾಖೆಯ ನಮ್ಮ ಭಾಸ್ಕರ್ ಬೋಂಡೇಕರ್ ಇತರ ಸಾವಿಗೆ ಏನು ಕಿರುಕುಳ ನೀಡಿ ಅವನ ಸಾವಿಗೆ ನೇರವಾಗಿ ಕಾರಣ ಆಗಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತಾ ಇದ್ದೇನೆ.
ರಾಮನಗರ ಪೊಲೀಸ್ ಸ್ಟೇಷನ್ ಎದುರು ಶುಕ್ರವಾರ ಆತ್ಮಹತ್ಯೆ ಯತ್ನಿಸಿದ ವ್ಯಕ್ತಿ ಭಾಸ್ಕರ್ ಚಿಕಿತ್ಸೆ ಫಲಾನುಕಾರಿಯಾಗದೆ ಮೃತಪಟ್ಟಿದ್ದಾರೆ. ಈ ಸುದ್ದಿ ತಿಳಿದಂತೆ ಸಾರ್ವಜನಿಕರು ರಾಮನಗರದಲ್ಲಿ ಭಾರೀ ಪ್ರತಿಭಟನೆಯನ್ನು ನಡೆಸಿದರು.
ನಮ್ಮ ನಮ್ಮ ಸಮಾಜದ ಯುವಕರು ಮುಗ್ಧರು, ಪ್ರಾಮಾಣಿಕರು, ಯಾರ ವಿರುದ್ಧ ಯಾವಾಗ ಮಾತಾಡ್ತಕ್ಕಂತಹ ಮತ್ತು ಜಗಳಾಡ್ತಕ್ಕಂತಹ ಸ್ವಭಾವದವರು ಯಾರೂ ಇಲ್ಲ. ಆದ್ರೆ ಈ ನಮ್ಮ ಭಾಸ್ಕರ ಬೊಂಡೇಕರ್ ಈ ಹುಡುಗನಿಗೆ ಕಳೆದ 6 ತಿಂಗಳುಗಳಿಂದ ಮೇಲಿಂದ ಮೇಲೆ ಆತನ ಮೇಲೆ ಕಿರುಕುಳ ನೀಡುವುದು, ಮಾನಸಿಕ ಹಿಂಸೆ ನೀಡುವುದು, ಅದೇ ರೀತಿ ಆತನನ್ನು ಗದರಿಸುವುದು, ಅವರ ಪರಿವಾರ ಸಂಬಂಧಿಕರನ್ನು ಗದರಿಸುವುದು, ಹೀಗೆ ಮೇಲಿಂದ ಮೇಲೆ ಕಳೆದ 6 ವರ್ಷಗಳ ನಿರಂತರವಾಗಿ ನಮ್ಮ ರಾಮನಗರ ಭಾಗದಲ್ಲಿ ನಡೀತಾ ಇತ್ತು. ಆದ್ರೆ ಅದೃಷ್ಟವಶಾತ್ ನಮ್ಮ ಭಾಸ್ಕರ ಬಾಂಡೋಲ್ಕರ್ ಬೊಂಡೇಲ್ಕರ್ ಈತನು ಕಳೆದ 6 ವರ್ಷಗಳಿಂದ ಇದೆಲ್ಲವನ್ನು ಸಹಿಸಿಕೊಂಡಿದ್ದ. ಆದ್ರೆ ಮೊನ್ನೆ ಅದೃಷ್ಟವಶಾತ್ ಮೊನ್ನೆ 13ನೇ ತಾರೀಕಿಗೆ ಗುರುವಾರ ದಿವಸ ಸಂಜೆ ಟೈಮಿಗೆ ಅವನೊಂದು ಪೆಟ್ರೋಲ್ ಸುರಿದು ಆತ್ಮಹತ್ಯೆ ಕೊಳ್ಳ ಮಾರಿದ ಪ್ರಯತ್ನಕ್ಕೂ ಬಂದ. ಇದಕ್ಕೆ ನೇರವಾದಂತಹ ಕಾರಣ ಇದೆ ಪೊಲೀಸ್ ಇಲಾಖೆಯವರು. ಸಮಾಜಕ್ಕೆ ಶಾಂತತೆಯನ್ನು, ಪರಿಸ್ಥಿತಿಯನ್ನು ಬೋಧಿಸತಕ್ಕಂತ ಒಂದು ಪೊಲೀಸ್ ಇಲಾಖೆ ಇಂತಹ ನಮ್ಮ ಯುವಕರನ್ನು ಬೇರೆ ದಾರಿಗೆ ಕರ್ಕೊಂಡು ಹೋಗದಂತಹ ಕೆಲಸವನ್ನು ಮಾಡ್ತಾ ಇದ್ದಿಲ್ಲ, ಅದು ಖಂಡನಾರ್ಹವಾಗಿದೆ. ಅದನ್ನು ನಾವೆಲ್ಲರೂ ಈ ಒಂದು ಪೊಲೀಸ್ ಕೃತ್ಯವನ್ನು ಎಲ್ಲರೂ ಸಾಮೂಹಿಕವಾಗಿ ಇವತ್ತು ನಾವು ಅದನ್ನು ನೇರವಾಗಿ ಖಂಡಿಸ್ತಾ ಇದ್ದೇವೆ. ನಮ್ಮ ಮಾಂಡೋಲ್ಕರ್ ಯುವಕನಿದ್ದಾನಲ್ಲ, ಇವನು ಕಳೆದ 6 ವರ್ಷಗಳಿಂದ ಸಂಬಂಧಪಟ್ಟ ಇಲಾಖೆಯ ಮೇಲಾಧಿಕಾರಿಗಳಿಗೆ, SP ಗಳಿಗೆ, DYSP ಗಳಿಗೆ, ನಮ್ಮ ಮಂಗಳೂರ IG ಅವರಿಗೆ ಮತ್ತು ಸಂಬಂಧಪಟ್ಟ ಸರ್ಕಾರಕ್ಕೂ ಕೂಡ ದೂರನ್ನು ನೀಡಿದ್ರು. ಅವನ ದೂರನ್ನು ಕೇಳಿಸ್ತಕ್ಕಂತಹ ಸೌಜನ್ಯ ಯಾವ ಅಧಿಕಾರಿಗಳು ಕೂಡ ಮಾಡಿಲ್ಲ. ದುರ್ದೈವ, ಒಬ್ಬ ಬಡ ಮನುಷ್ಯನ ದೂರನ್ನು ಕೇಳಿಸ್ತಕ್ಕಂತಹ ಪೊಲೀಸ್ ಇಲಾಖೆ ನಮ್ಮ ಸಾಮಾನ್ಯ ಮನುಷ್ಯನ ದೂರನ್ನು ಕೇಳಿಸಲಿಕ್ಕೆ ಒಂದು ಅವನ ಎಷ್ಟೆಲ್ಲ ಸತಾಯಿಸಿದ್ರಲ್ಲ, ಇದು ನಿಜವಾಗಿಯೂ ಇಡೀ ಸಮಾಜವನ್ನು ತಲೆ ತಗ್ಗಿಸುವಂತಹ ಕೆಲಸವನ್ನು ಪೊಲೀಸ್ ಇಲಾಖೆ ರಾಮನಗರದವರು ಮಾಡಿದ್ದಾರೆ. ಬಹಳ ನೋವಾಗ್ತಾ ಇದೆ. ನಾನು ಕೆಲವೊಂದು ಪತ್ರಿಕೆಗಳಲ್ಲಿ ಓದ್ತಾ ಇದ್ದೇನೆ, ರಾಮನಗರ ಭಾಗದಲ್ಲಿ ಬೇರೆ ಬೇರೆ ದಂಧೆಗಳು ನಡೀತಾ ಇದೆ. ಇಲ್ಲಿ ಸಾಕಷ್ಟು ಮಡ್ಕ ನಡೀತಾ ಇದೆ, ಜೂಜಾಟ ನಡೀತಾ ಇದೆ, ಸೆರೆ ಮಾರಾಟ ನಡೀತಾ ಇದೆ. ಅದನ್ನು ನಿಯಂತ್ರಿಸಬೇಕಾದ ಪೊಲೀಸ್ ಇಲಾಖೆ ಈ ರೀತಿ ಒಬ್ಬ ಅಮಾಯಕರನ್ನು, ಮುಗ್ಧ ಜನರನ್ನು ಹರಾಸ್ಮೆಂಟ್ ಮಾಡಿ ಅವರನ್ನು ಕಿರುಕುಳ ನೀಡಿ ಅವರನ್ನು ಸಾಯಿಸುವ ಮಟ್ಟಕ್ಕೆ ತರ್ತಾ ಇದ್ದಲ್ಲ, ಇದು ಯಾವ ಆಡಳಿತ ಈ ದೇಶದಲ್ಲಿ ಇದೆ? ದೇಶದಲ್ಲಿ ಸಂವಿಧಾನ ಇದೆ, ಆ ದೇಶದಲ್ಲಿ ಆಡಳಿತ ಇದೆ. ಆ ದೇಶದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನನ್ನು ಈ ರೀತಿ ಸತಾಯಿಸಿ ಸತಾಯಿಸಿ ಕೊಲೆ ಮಾಡ್ತಾ ಇರುವುದಲ್ಲ, ಅದು ನಿಜವಾಗಿಯೂ ಖಂಡನಾರ್ಹ. ಬೇಕಾದ್ರೆ ಗುಂಡಿಗೆ ಬೇಕಾದ್ರೆ ನಾವು ಎದೆ ಕೊಡ್ತೇವೆ, ನಾವು ಮುಗ್ಧರು ಪ್ರಾಮಾಣಿಕರು ಗುಂಡಿಗೆ ಬೇಕಾದ್ರೆ ಎದೆ ಕೊಡ್ತೇವೆ. ಆದ್ರೆ ಇಂಥ ಅಮಾಯಕರನ್ನು ಸತಾಯಿಸಿ ನೀವು ಸಾಯಿಸಲಿಕ್ಕೆ ಕಾರಣರಾಗ್ತಿದ್ರಲ್ಲ, ಇದನ್ನು ಮತ್ತೆ ನಾವು ಯಾರು ಇದನ್ನು ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಇದು ಇವತ್ತಿನ ಈ ಬಂಡೇಕರನ ಸಾವು ಇದೆಯಲ್ಲ, ಇದು ಯಾರ ಒಬ್ಬನ ಸಾವು ಅಲ್ಲ, ಒಂದು ಸಮಾಜದ ಸಾವು ಅಲ್ಲ, ಇದು ಕಿರುಕುಳ ನೀಡತಕ್ಕಂತಹ ಎಲ್ಲ ನಮ್ಮ joida ತಾಲೂಕಿನ ಜನರ ನೋವಿನ ಸಂಗತಿಯಾಗಿದೆ, ದುಃಖದ ಸಂಗತಿಯಾಗಿದೆ. ಇದನ್ನು ನಾವೆಲ್ಲರೂ ಇವತ್ತು ಖಡಾಖಂಡಿತವಾಗಿ ಇದನ್ನು ನಾವು ವಿರೋಧಿಸ್ತಾ ಇದ್ದೇವೆ. ಯಾರು ಇದರಲ್ಲಿ ಶಾಮೀಲಾಗಿದ್ರಲ್ಲ, ಯಾವ ಅಧಿಕಾರಿ ಇರಲಿ, ಅವರು ಒಬ್ಬ PSI ಇರಲಿ, CPI ಇರಲಿ, SP ಇರಲಿ ಅಥವಾ DYSP ಇರಲಿ, ಯಾರು ಈ ಹುಡುಗನಿಗೆ ತೊಂದರೆಗಳಿಗೆ ಕಾರಣ ಆಗಿದ್ರೆ ಅವನು ಈ ತಕ್ಷಣದಿಂದ ಅವನನ್ನು ಏನ್ ಮಾಡಬೇಕು, ಅಮಾನತು ಮಾಡಬೇಕು ಅವರನ್ನು. ಈ ಪ್ರಕರಣ ಯಾರ್ಯಾರು ಪೊಲೀಸ್ ಸಿಬ್ಬಂದಿಗಳು ಇದ್ದಾರೆ ಅಲ್ಲ, ಎಷ್ಟು ಜನ ಶಾಮೀಲಿದ್ದಾರೆ ಅಲ್ಲ, ಅವರೆಲ್ಲರಿಗೂ ತಕ್ಷಣ ಈ ಕ್ಷಣದಲ್ಲಿ ಸಂಬಂಧಪಟ್ಟವರು ಅವರನ್ನು ಅಮಾನತು ಮಾಡಿ ಈ ಪ್ರಕರಣವನ್ನು ಸಮಗ್ರವಾಗಿ ತನಿಖೆ ಮಾಡಬೇಕು, ಸಮಗ್ರವಾಗಿ ತನಿಖೆ ಮಾಡಬೇಕು. ನಿನ್ನೆ ಆ ಹುಡುಗ, ನಮ್ಮ ಬಾಂಡೋಲ್ಕರ್ ಹುಡುಗ 3 ತಾಸಿನಲ್ಲಿ ಪೊಲೀಸ್ ಠಾಣೆ ಕೂತ್ಕೊಂಡು ಇಟ್ಟಿದ್ದಾರೆ. ಇವರು ಯಾರು ಅಧಿಕಾರ ಕೊಟ್ಟಿದ್ದಾರೆ ಈ ಪೊಲೀಸ್ನವರಿಗೆ? ಒಬ್ಬ ಸಾಮಾನ್ಯ ಮನುಷ್ಯನನ್ನ 3-3 ತಾಸು ಪೊಲೀಸ್ನಲ್ಲಿ ಇಟ್ಕೊಳ್ಳಿಕ್ಕೆ, ಕುಳಿತುಕೊಂಡು ಇಡ್ಲಿಕ್ಕೆ ಇವರು ಯಾವ ಅಧಿಕಾರ ಕೊಟ್ಟಿದ್ದಾರೆ? CC camera checkup ಮಾಡ್ರಿ. ಅವನು 3 ತಾಸು ಹರಾಜ್ ಮಾಡಿ ಕೊಡ್ತೀರಿ, ಕಾಲು ಮೇಲೆ ಹೊಡಿತೀರಿ, ಮುಸುಡಿ ಮೇಲೆ ಹೊಡಿತೀರಿ, ಹಲ್ಲು ಉದ್ರ ಹೋಗಿದೆ ಹುಡುಗಂದು. ಏನ್ ನಿಮ್ದು ದೌರ್ಜನ್ಯ ನಡೀತಾ ಈ ಪ್ರದೇಶದಲ್ಲಿ? ರಾಮನಗರದಲ್ಲಿ ಪೊಲೀಸರದು ಏನ್ ದೌರ್ಜನ್ಯ ನಡೆದಿದೆ ಅದನ್ನು ಕೇಳಲಿಕ್ಕೆ ನಾವು ಇವತ್ತು ಜನ ಸೇರಿದೀವಿ. ಆ ಯುವಕನಿಗೆ ಸರಿಯಾದ ನ್ಯಾಯ ಸಿಗಬೇಕು, ಅವರ ಪರಿವಾರಕ್ಕೆ ಸರಿಯಾದ ನ್ಯಾಯ ಸಿಗಬೇಕು. ಆ ಹುಡುಗನ ಪರಿವಾರ ಅಂತ ನಡೆಸತಕ್ಕಂತ ಒಬ್ಬನೇ ಒಬ್ಬ ಹುಡುಗನಿದ್ದ ಅವನಿಗೆ, ಯಾರು ಭಾಂಡೋಲ್ಕರ್ ಇದ್ದಾನಲ್ಲ, ನಮ್ಮ ಭಾಸ್ಕರ ಭಾಂಡೋಲ್ಕರ್ ಒಬ್ಬನೇ ಹುಡುಗ ಈ ಅವನ ಪರಿವಾರಕ್ಕೆ, ಅವನ ಮೇಲೆ ಕುಟುಂಬ ಬದುಕ್ತಿತ್ತು. ಆ ಇವತ್ತು ಕುಟುಂಬ ನಿರ್ಗತಿಕ ಕುಟುಂಬ ಆಗಿದೆ, ಈ ಸಮಾಜದಲ್ಲಿ ನಿರ್ಗತಿಕ ಕುಟುಂಬ ಆಗಿದೆ. ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು, ಅವನಿಗೆ ಏನೇನು ಸರ್ಕಾರದ ಪರಿಹಾರ ಸಿಗಬೇಕು, ಎಲ್ಲ ಪರಿಹಾರ ಅವನಿಗೆ ಸಿಗಬೇಕು, ಆ ಕುಟುಂಬಕ್ಕೆ ಸಿಗಬೇಕು. ಅದು ನಮ್ಮ ಆಗ್ರಹ ಇದೆ. ಆ ಕುಟುಂಬಕ್ಕೆ ಸರ್ಕಾರದಿಂದ ಏನೇನು ಸಿಗಬೇಕು, ಹೌದು, ಆ ಪರಿಹಾರ ಅವರಿಗೆ ಸಿಗಬೇಕು. ಇದೊಂದು ದೊಡ್ಡ ದುರಂತ, ಈ ಸಮಾಜದ ಒಂದು ದೊಡ್ಡ ದುರಂತ. ಸಾಕಷ್ಟು ತನ್ನ ಉದ್ಯೋಗ ಸಲುವಾಗಿ ಅವನು ಬೇರೆ ಬೇರೆ ಸಾಲ ಸೂಲ ಮಾಡಿ ಏನಾದ್ರೂ ಮಾಡಿ ಅವನು ಬದುಕಿದ್ದ. ಆದ್ರೆ ಇವನ ಕುಟುಂಬ ಇವತ್ತು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಬೇರೆ ಬೇರೆ ಜನರು ಇವರನ್ನು ಸತಾಯಿಸುವ ದಿನಗಳು ಮುಂದೆ ಬರ್ತದೆ. ಆದ್ದರಿಂದ ಇವನ ಏನೆಲ್ಲ ಸಾಲ ಸೂಲ ಮಾಡಿದ್ರು ಕೂಡ ಅದು ಸಂಪೂರ್ಣ ಅವನ ಕುಟುಂಬದ ಸಾಲವನ್ನು ಮನ್ನಾ ಮಾಡಬೇಕು. ಆ ಕುಟುಂಬಕ್ಕೆ ಸರ್ಕಾರ ಸಂಪೂರ್ಣವಾದಂತಹ ಭದ್ರತೆಯನ್ನು ನೀಡಿದ್ರೆ ಮಾತ್ರ ಈ ಕುಟುಂಬಕ್ಕೆ ಒಂದು ನ್ಯಾಯ ನೀಡಲಿಕ್ಕೆ ಸಾಧ್ಯ ಇದೆ. ನಮಗೆ ಸಂಶಯ ಇದೆ, ಈ ಪೊಲೀಸ್ ಇಲಾಖೆ ಮೇಲೆ ದೊಡ್ಡ ಇವನ ಸಾವಿನ ಮೇಲೆ ನಮಗೆ ಸಂಶಯ ಇದೆ. ಈ ಪೊಲೀಸ್ನವರೇ ಏನಾದ್ರೂ ಕುತಂತ್ರ ಮಾಡಿಕೊಂಡು ಇವರನ್ನು ಸಾಯಿಸಲಿಕ್ಕೆ ಕಾರಣರಾಗಿದ್ದಾರೆ. ಇವನ ವೈಯಕ್ತಿಕ ಯಾವುದೋ ಆ ಪೆಟ್ರೋಲ್ ಸುರಿಸಿ ಏನು ಸಾಯಿಸ್ತಾರಂತೆ ನೀವು ಹೇಳ್ತಿದ್ರಲ್ಲ, ಪೆಟ್ರೋಲ್ ಸುರಿಸಿ ಅವನು ಸಾಯಿಸಲಿಲ್ಲ. ಇವರ ಸಹನೆಯನ್ನು, ಇವರ ಕಿರುಕುಳನ್ನು ಸಾಯಿಸಲಿಕ್ಕೆ ಸಾಧ್ಯ ಅಸಾಧ್ಯ. ನಮ್ಮ ಭಾಸ್ಕರ್ ಇವತ್ತು ಸಾವಿಗೆ ಕಾರಣರಾಗಿದ್ದಾರೆ. ಇವರಿಗೆ ಸಂಬಂಧಪಟ್ಟ ಎಲ್ಲರಿಗೆ ತಮ್ಮ ಹತ್ರ ತನಿಖೆ ಆಗಬೇಕು. ಈ ಎಲ್ಲಾ ಅಧಿಕಾರಿಗಳನ್ನು ಈ ಕೂಡಲೇ ಅಮಾನತು ಮಾಡಿ ಅವರಿಗೆ ಶಿಕ್ಷೆ ಹಾಕಬೇಕು ಅಂತೇಳಿ ಈ ಸಂದರ್ಭ ಹೇಳಲು ಬಯಸ್ತಾ ಇದ್ದೇನೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು.
ಬೇಕೇ ಬೇಕು. ಭಾಸ್ಕರ್ ಸಾವಿಗೆ ಕಾರಣವಾದ ಪೊಲೀಸ್ ಇಲಾಖೆಗೆ, ಭಾಸ್ಕರ್ ಸಾವಿಗೆ ಕಾರಣವಾದ ಪೊಲೀಸ್ ಇಲಾಖೆಗೆ.
असू दे किंवा बाकीचे आमचे गावचे, रामनगर गावचे बांधव असो, joidaचे असो, त्या साईडचे जे काय आमचे बांधव आणि आमचे गावचे लोक आलेले आहेत, हे कशासाठी जमलेलं म्हणजे परवा दिवशी 12 तारीखला संध्याकाळी भास्कर बोंडेलकर नावाचा मुलगा म्हणजे आमच्या समाजाचा बांधव, आज त्याच्यावर जे काय पोलीस इलाखेने दौर्जन्य केलेली किंवा त्याच्याला टॉर्चर केलेली, आज जवळजवळ गेले 6 महिन्यापासून हे टॉर्चर तो सहन करत होता, पण कुणाला सांगितलं नव्हता आणि कुणाच्या निदर्शनास पण आणलं, काही जणांना सांगितले, पण एकाएकी त्यानं आज झुंज दिलेला आहे आणि या पोलीस इलाखेबरोबर त्याने झुंज देऊन आज शेवटी आज 13 तारीखला संध्याकाळी त्यांनी आत्मदहन करून घेतलेलं आहे पोलीस स्टेशनच्या समोर. कारण आज हे आत्मदहन करण्यासाठी पोलिसांनी त्यांना प्रवृत्त केलेलं आहे आणि पोलिसांनी त्यांना मजबूर केलेलं आहे. कशाला म्हणजे कारण आज काही 6 महिन्यापाठी छोटीशी केस झालेली होती, काय जुगार खेळ, जे 3 पत्ती खेळत होते त्या केसमध्ये आज मंजुनाथ मबनूर PSI, ह्या PSI आणि त्याच्या एक 2-3 कॉन्स्टेबलने धाड घालून त्या 14 लोकांना किंवा 11 लोकांना धरबंधन केलेले होते आणि त्याच्यामध्ये 3,60,000 रुपये सापडलेले होते. या 3,60,000 मध्ये PSI आपल्या स्वतःच्या स्वार्थासाठी त्यांच्यावर एक डील केली. काय म्हणून की 3,60,000 जे काय सापडलेले आहेत हे गव्हर्नमेंटला आम्ही जमा करतो, पण काय केले नाही. काय केलं नाही आणि ह्यांना काय सांगितलं, बाबा भास्कर हे आम्ही तुम्हाला KP act मध्ये घालून एक छोटेसे कोर्टला जरी 500-500 किंवा 200-200 रुपये भरून तुम्हाला हे केसमध्ये निकाल करतो म्हणून सांगितलेले आणि तुम्हाला कशा पेपरमध्ये घालत नाही, टीव्ही चॅनलमध्ये देत नाही, ह्या पद्धतीने सांगितले. पण वाईट विचार करून आज ह्या कुविचारांना आज या बरोबर भास्कर बोंडेलकरच्या जीवावर बेतलेले आहेत. कसे बेतलेले आहेत सर?
बसवराज असेल पोलीस
पोलीस मारलेले का PSI मारले?
PSI पण मारलेले.
PSI.
हा, विदाउट ड्रेस.
तर असंच अशाप्रमाणे सेटिंग करून त्यांना आम्ही पैसे देऊन बंद करूया. आणि दुसऱ्या दिवशी ह्याच बसवराज सरांनी पेपरमध्ये घालून आज
सर आणि कशा म्हणत PSI म्हणणे सर कशा?
तर या बसवराज सरांनी आज भास्कर आणि त्याच्या बाजू 14-11 लोकांना बसून डील केले. काय डील केले की बाबा आज तुम्हाला हे आम्ही धरलेले आहे, ह्याच्यामध्ये तुम्हाला फक्त 500-500 रुपये KP act मध्ये घालून कोर्टला तुम्ही फाईन भरून रिलीज करतो म्हणून सांगितलेले, पण तसं केले नाही. उलटा त्यांनी काय केले, ते ह्यांची नावं पेपरमध्ये घातले, टीव्ही चॅनलमध्ये घालून त्यांचे इज्जतचा भाजीपाला करून टाकले. सगळेवर हे जुगारी आहे म्हणून सांगून घेऊन त्यांनी अनाऊन्स केले.